ಇದು ಡಿಸೈನ್ ಇರೋದೇ ಹಂಗೆ, ಅದು ಡಿಸೈನ್ ಇರೋದೇ ಹಂಗೆ.
ಇಲ್ಲಿ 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 ಇಲ್ಲಿ. ಹಾ, ಇದು ಡಿಸೈನಾ?
ಆ ಅದು ಪ್ರಿಂಟ್ ಕೊಂಡು ನೋಡಿ, ಈಗ ಆ ಕಡೆನೂ ಹಂಗೆ ಇರುತ್ತೆ ಪ್ರಿಂಟ್, ಮಂಡಿ ಹತ್ರನೂ ಹಂಗೆ. ಇದು ಯಾವ ಸೀಮೆ ಡಿಸೈನ್ ಅಂತ ಇದ್ದೀರಾ?
Hey guys, welcome back to Crazy Life Style with Sindhu. ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮನ್ನ ಒಂದು ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನನ್ನ ಪ್ರಿಪ್ರೇಷನ್ಸ್ ಹೇಗಿತ್ತು ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದೀನಿ. ಸೊ ನಮ್ಮ ಅತ್ತೆ ಎಲ್ಲ ಅವ್ರ ಮಗನ ಬಟ್ಟೆನೆಲ್ಲ ಕ್ಲೀನಾಗಿ ಐರನ್ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದು ಆಲ್ರೆಡಿ ಒಂದ್ಸಲ ಐರನ್ ಆಗಿದೆ, ಬಟ್ ಇನ್ನೂ ಒಂದ್ಸಲ ಎಕ್ಸ್ಟ್ರಾ ಐರನ್ ಮಾಡ್ತಾ ಇದಾರೆ. ಅಂದ್ರೆ ಅಲ್ಲಿ ಸ್ವಲ್ಪ ಪ್ಯಾಂಟ್ ಎಲ್ಲ ಸ್ಕ್ಯೂಸ್ ಆಗಿದೆ ಅಂದ್ಬಿಟ್ಟು ಮಾಡ್ತಾ ಇದ್ರು. ಬಟ್ ಅದು ಆಕ್ಚುಲಿ ಅವ್ರಿಗೆ ಗೊತ್ತಿಲ್ಲ ಡಿಸೈನ್ ಇರೋದೇ ಹಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋಲ್ಡ್ ಮಾಡಕ್ ಕೊಟ್ರೆ ಅವ್ರು ಅದನ್ನು ಪಾಪ ಮಾಡ್ಕೊಂಡು ಕೂತಿದ್ರು. ಸೊ ಬನ್ನಿ, ನನ್ನ ಪ್ರಿಪ್ರೇಷನ್ಸ್ ಹೇಗಿದೆ ಅಂತ ನೋಡೋಣ. ಸೊ ಆಸ್ ಯೂಶುವಲ್ ಬೇರೆ ಕಂಟ್ರಿಗೆ ಹೋಗ್ತಾ ಇದೀವಿ ಈ ಸಲ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಕರೆನ್ಸಿ ಎಕ್ಸ್ಚೇಂಜ್ ಮಾಡಲೇಬೇಕು. ಸೊ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಲಿಕ್ಕಿಲ್ಲ, ಇಂದಿರಾನಗರಲ್ಲೇ ಬಂದೆ. ಸೊ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿ ಅದ್ರ ವೆರಿ ನೆಕ್ಸ್ಟ್ ಡೇ ಮತ್ತೆ ನಾವು ಆಚೆ ಹೋಗೋದಿತ್ತು. ಅಂದ್ರೆ ಲೈಕ್ ಹೋಗೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ಸ್ ಏನಾದ್ರು ಬೇಕೇ ಬೇಕಲ್ಲ. ಅಂದ್ರೆ ನಾವು ನಾನು ನಚ್ಚಿ ಇಬ್ರೇನೆ ಈ ಸಲ ಹೋಗ್ತಾ ಇರೋದು, ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಸೊ ಹಾಗಾಗಿ ಅವ್ರನ್ನ ಇಲ್ಲೇ ಬಿಟ್ಟು ಹೋಗ್ತಾ ಇರೋದ್ರಿಂದ ನಾವು ಹೋಗೋದಕ್ಕೆ ಪ್ರಿಪ್ರೇಷನ್ಸ್ಗಿಂತ ಇಲ್ಲಿರೋರ್ಗೆನೆ ಪ್ರಿಪ್ರೇಷನ್ಸ್ ತುಂಬಾ ಅರೇಂಜ್ ಮಾಡಿ ಹೋಗೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ಅಂತಾನೆ ಹೇಳ್ಬೋದು ನನ್ಗೆ. Why because ನಾನು ಇಲ್ಲಿ ಈಗ ಒಟ್ಟಿಗೆ ಹೋಗೋದಾಗ ಎಲ್ಲಾರ್ದು ಲಗೇಜ್ ಪ್ಯಾಕಿಂಗ್ ಇರುತ್ತೆ, ಮಾಡ್ಕೊಂಡು ಹೋಗೋದು ಅದೊಂಥರ. ಬಟ್ ಅವ್ರನ್ನ ಇಲ್ಲಿ ಬಿಟ್ಟು ನಾವು ಮಾತ್ರ ಹೋಗ್ತಾ ಇದೀವಿ. ಸೊ ನಮ್ದೇ ಬೇರೆ ಪ್ರಿಪ್ರೇಷನ್ಸ್, ಇವ್ರದೇ ಬೇರೆ ಪ್ರಿಪ್ರೇಷನ್ಸ್. ಸೊ ಎರಡು ಮಧ್ಯದಲ್ಲೂ ನಾನು ಒಂಥರ ಸ್ಕ್ವೀಸ್ ಆದೆ ಅಂತಾನೆ ಹೇಳ್ಬೋದು. ಸೊ ಹೋಗೋಕ್ಕಿಂತ ಮುಂಚೆ ಆಲ್ಮೋಸ್ಟ್ ಎಲ್ಲ ಫ್ರೆಶ್ ಆಗಿ ಒನ್ ವೀಕ್ಗೆ ಬೇಕಾಗಿರುವಂತಹ ವೆಜಿಟೇಬಲ್ಸ್ ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ಸ್ ನ ಟೂ ಡೇಸ್ ಇಂದ ಏನೋ ಇರೋದನ್ನೇ ಖಾಲಿ ಮಾಡಿ ಮುಗಿಸಿದೆ. ಯಾಕೆಂದ್ರೆ ಫ್ರೆಶ್ ಆಗಿ ತಗೊಂಡ್ರೆ ಅದು ಒನ್ ವೀಕ್ ಕ್ಲೀನ್ ಆಗಿ ರೆಡಿ ಆಗ್ಬೋದು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಅಮ್ಮ ಇಬ್ರು, ನಾನು ಅಮ್ಮ ನಬೈ ಆ ಮೂರು ಜನನು ಕೂಡ ಇಲ್ಲೇ ಸ್ಟಾರ್ ವರ್ಲ್ಡ್ ಬಂದ್ವಿ. ಸೊ ಅಲ್ಲಿ ಏನದು ಐಟಮ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೇನ್ ಆಗಿ ವೆಜಿಟೇಬಲ್ಸ್ ತಗೊಳ್ಳೋಣ ಅಂತಾನೆ ಬಂದ್ವಿ. ಸೊ ಗ್ರಾಸರಿನೂ ಸ್ವಲ್ಪ ಸ್ವಲ್ಪ ತಗೊಂಡ್ವಿ, ಬಟ್ ಅಷ್ಟೊಂದೆಲ್ಲ ಏನಿಲ್ಲ, ಸ್ವಲ್ಪ ಲೈಟ್ ಆಗಿ ಅಷ್ಟೇನೆ ನಾವು ತಗೊಂಡಿದ್ದು. ಆ ಸೊ ಇಲ್ಲಿ ನನ್ಗೆ ಇಷ್ಟ ಆಗೋದಂದ್ರೆ ಈಸಿಯಾಗಿ ಅಕ್ಸೆಸಬಲ್ ಆಗಿರುತ್ತೆ, ಎಲ್ಲದನ್ನು ಕರೆಕ್ಟ್ ಆಗಿ ತಗೋಬಿಡ್ಬೋದು. ಕೆಲವೊಂದೊಂದು ಅಂಗಡಿಯಲ್ಲಿ ವೆಜಿಟೇಬಲ್ ಶಾಪ್ಗೆ ಹೋದ್ರು ಒಂದಿರುತ್ತೆ ಒಂದಿರಲ್ಲ, ಬಟ್ ಇಲ್ಲಂತೂ ನಮ್ಗೆ ಎಲ್ಲದನ್ನು ಸಿಗುತ್ತೆ. ಲೈಕ್ ಬ್ರೀಡ್, ಹೈಬ್ರಿಡ್ ಎಲ್ಲದನ್ನು ಸಿಗುತ್ತೆ. ಕಂಟ್ರಿದು ಇರ್ಬೋದು, ಹೈಬ್ರಿಡ್ ಇರ್ಬೋದು, ಎಲ್ಲಾರು ನಮ್ಗೆ ಚಾಯ್ಸಸ್ ಇರುತ್ತೆ. ಸೊ ನಂಗೆ ಹಾಗಾಗಿ ತುಂಬಾ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಗ್ರಾಸರೀಸ್ ಕೂಡ ತಗೊಂಡ್ವಿ. ಸೊ ಆಸ್ ಯೂಶುವಲ್ ನಬೈ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ದ, ಅದೇ ತರ ಸ್ವಲ್ಪ ತುಂಟತನನು ಮಾಡ್ದ. ಬಟ್ ಕಂಪೇರ್ ಟು ಮುಂಚೆ ಇವಾಗ ಸ್ವಲ್ಪ ಫ್ರೀ, ಸ್ವಲ್ಪ ಗುಡ್ ಅಂತಾನೆ ಹೇಳ್ಬೋದು. ಸೊ ತನ್ವಿ ಅಂತೂ ನಾನು ಯಾವತ್ತೂ ನೇಲ್ ಪಾಲಿಶ್ ಎಲ್ಲ ನಾನು ಹಾಕಕ್ಕೆ ಹೋಗಲ್ಲ, ತುಂಬಾ ಅಪರೂಪ. ಅದಕ್ಕೆ ನಾನು ಈ ಸಲ ನಾನು ಹಾಕೊಡ್ತೀನಿ ಮಾಮ್ ನಿಮ್ಗೆ ಅಂತ ಎಲ್ಲ ಹೇಳಿ ಅವಳೇ ರಿಮೂವ್ ಎಲ್ಲ ಮಾಡಿ ರಿಮೂವರ್ ಅಲ್ಲಿ ಹೊಸದಾಗಿ ನೇಲ್ ಪಾಲಿಶ್ ಎಲ್ಲ ಹಾಕಿ ಕೊಟ್ಲು. ನಾನು ಸ್ವಲ್ಪ ಈ ಉಗುರು ಬೆಳ್ಸೋದಾಗಿರ್ಬೋದು, ನೇಲ್ ಕಟ್ ಎಲ್ಲ ಆಗಿ ಸ್ವಲ್ಪ ಅಪರೂಪ ನನ್ನದು. ಸೊ ಹಾಗಾಗಿ ಅದನ್ನ ಅವಳು ಇದ್ ಮಾಡಿದ್ಲು. ನಬ್ಬೈ ಹಾಗೆ ನಬ್ಬೈ ಮತ್ತೆ ತನ್ವಿ ಅವ್ರ ಅಪ್ಪಂಗೆ ಬಿಡ್ತಾ ಇಲ್ಲ, ಅವರು ಎದೇಳ್ತಾ ಇದ್ರೆ ಅವನು ಬಿಡ್ತಾ ಇಲ್ಲ. ನಬ್ಬೈ ಇಟ್ಬಿಟ್ಟು ಅವ್ರಿಗೆ ಫೇಸ್ ಮಾಸ್ಕ್ ಹಾಕಿದ್ದಾರೆ, ಪಾಪ ಟ್ಯಾನ್ ಹೋಗುತ್ತೆ, ಅದೋಗುತ್ತೆ, ಫ್ರೆಶ್ ಆಗಿರ್ತೀರ ಪಾಪ ಅಂತ ಹೇಳ್ಬಿಟ್ಟು ಎಲ್ಲ ಇಬ್ರು ಸೇರಿ ರೆಡಿ ಮಾಡ್ತಾರೆ. ಅಂದ್ರೆ ಸಂಡೇ ಆಗಿತ್ತು ನಾವು ಹೋಗಿದ್ದು, ನಮ್ದು ಸಂಡೇ ನೈಟ್ ಫ್ಲೈಟ್ ಇದ್ದಿದ್ದು. ಸೊ ಹಾಗಾಗಿ ಇವ್ರಿಬ್ರು ನಮ್ಗೆ ಸಂಡೇ ಬೆಳಿಗ್ಗೆಯಿಂದ ಆ ಸ್ವಲ್ಪ ಅವರು ಫ್ರೀ ಆಗಿದ್ದಾಗ ನಾವು ಫ್ರೀ ಇದ್ದವಲ್ಲ, ಸೊ ಅವಾಗ ಇದೆಲ್ಲ ಅಪ್ಲೈ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಅಂದ್ರೆ ಅವ್ರಿಗೂ ಸ್ಕೂಲ್ ಇರ್ಲಿಲ್ಲ, ಟ್ಯೂಷನ್ ಏನು ಇರ್ಲಿಲ್ವಲ್ಲ, ಸೊ ಹಾಗಾಗಿ ನಮ್ ಜೊತೆ ಅವರು ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ನಮ್ದು ಪ್ರಿಪ್ರೇಷನ್ಸ್ ಆಸ್ ಯೂಶುವಲ್ ಆಗ್ಲೇ ಹೇಳ್ದಂಗೆ ಹೋಗೋದಕ್ಕಿಂತ ಇಲ್ಲಿ ಇರೋದಕ್ಕೇನೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡೋದಾಗಿತ್ತು. ಸೊ ಬಟ್ ಸ್ಟಿಲ್ ನಮ್ದು ಸೆಲ್ಫ್ ಕೇರ್ ಮಾಡ್ಕೊಳ್ಳೇಬೇಕಲ್ವಾ. ಸೊ ನಾನು ಯೂಶುವಲ್ ಆಗಿ ನಾನು ಎಲ್ಲಾದ್ರೂ ಆಚೆ ಹೋಗೋವಾಗ ನಾನು ಹೇರ್ ಸ್ಪಾ ಮಾಡ್ಕೊಂಡೇ ಹೋಗ್ತೀನಿ. ಯಾಕಂತ ಹೇಳಿದ್ರೆ ಆ ಕೂದ್ಲಿಗೆ ಅಲ್ಲಿ ವೆದರ್ಗೆ ನಮ್ಗೆ ಆ ನಮ್ ವೆದರ್ಗೆ ನಾವು ಹಾಗೆ ಅಲ್ಲಿ ಕೊಡಕ್ ಅದಕ್ಕೆ ಆಗಲ್ಲ ಅಲ್ಲ. ಸೊ ಆ ಸ್ವಲ್ಪ ಕೇರ್ ಮಾಡ್ಕೊಂಡ್ರೆ ಸ್ವಲ್ಪ ನಮ್ ಕೂದ್ಲು ಸ್ವಲ್ಪ ಹೆಲ್ದಿ ಆಗುತ್ತೆ. ಯಾಕೆಂದ್ರೆ ವಯಸ್ಸಾಗ್ತಾ ಹೋಗ್ತಾ ಇದೆ, ಕೂದ್ಲುದು ತನ್ನ ಸತ್ವಗಳೆಲ್ಲ ಹೋಗ್ಬಿಡಿರುತ್ತೆ ಅಲ್ವಾ. ಸೊ ನಾವು ಸ್ವಲ್ಪ ಇವಾಗಿಂದನೇ ಕೇರ್ ಮಾಡಿದ್ರೆ ಇನ್ನೂ ಒಳ್ಳೇದಂತ ಹೇಳ್ಬಿಟ್ಟು. ಸೊ ಜಸ್ಟ್ ನಾನೇನ್ ಹೇರ್ ಕಟ್ ಎಲ್ಲ ಏನೂ ಮಾಡ್ಸಲ್ಲ, ಜಸ್ಟ್ ಟ್ರಿಮ್ಮಿಂಗ್ ಮಾಡಿ ಅದು ಶೇಪ್ ಮಾಡಿ ಒಳ್ಳೆ ಹೇರ್ ಸ್ಪಾ ಮಾಡಿಸ್ದೆ. ಸೊ ಅವನು ಬ್ಲೋಯಿಂಗ್ ಮಾಡ್ಕೊಟ್ಟಿದ್ದಾನೆ. ಸೊ ಹಾಗಾಗಿ ಇದು ಸೆಟ್ಟಿಂಗ್ಸ್ ನಿಮ್ಗೆ ಈ ತರ ಕಾಣಿಸ್ತಾ ಇದೆ, ಬಟ್ ತುಂಬಾ ಚೆನ್ನಾಗಾಯ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾವು ಬಂದು ರೆಡಿಯಾಗಿ ಬೇಗನೆ ಹೋದ್ವಿ, because ನಮ್ಗೆ ಒನ್ ಓ ಕ್ಲಾಕ್ ಇದ್ದಿದ್ದು ಏರ್ಪೋರ್ಟ್ ಇದು ಸಾರಿ ಫ್ಲೈಟ್. ಬಟ್ ನಾನು ನಚ್ಚಿಗೆಲ್ದೆ ಒಂದು ಅಟ್ಲೀಸ್ಟ್ ಒಂದು ಸಿಕ್ಸ್ಗೆ ಸೆವೆನ್ಗೆ ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಹಾಗೆ ಹೋದ್ವಿ. ನಚ್ಚಿ ಅಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ರು ನೋಡಿ. ನಾವು ಆ ಹೆಬ್ಬಾಳ್ ಫ್ಲೈಓವರ್ಗೆ ಹೋಗತ್ತಾ ಇದೀವಿ, ಅವಾಗ್ಲೇನೆ ಅವ್ರು ನಿದ್ದೆ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಪಾಪ ಅವ್ರು ಅಷ್ಟು ಟಯರ್ಡ್ ಆಗಿದ್ರು. ಅಂದ್ರೆ ಹೋಗಕ್ಕಿಂತ ಮುಂಚೆ ಪ್ರಿಪ್ರೇಷನ್ಸ್ ಅವ್ರದ್ದು ಕೂಡ ಸೈಟ್ ವಿಸಿಟಿಂಗು ಎಲ್ಲಾರ್ಗು ಕೆಲ್ಸದೆಲ್ಲ ಹೇಳೋದಿತ್ತಲ್ಲ, ಅವರು ಪಾಪ ಬ್ಯುಸಿ ಆಗಿದ್ರು. ಸೊ ನಾನು ಸ್ವಲ್ಪ ನಿದ್ದೆ ಮಾಡಿದೆ, ಬಟ್ ಮಧ್ಯದಲ್ಲೆಲ್ಲ ಸ್ವಲ್ಪ ಎದ್ದೆದ್ದು ಕ್ಲಿಪ್ ಮಾಡ್ಕೊಂಡಿದೀನಿ. ಆ ಸೊ ಚೆನ್ನಾಗಿತ್ತು. ಅದನ್ನ ಆಗ್ಲೇ ಹೇಳ್ದಂಗೆ ಸ್ವಲ್ಪ ಬೇಗನೆ ಹೋದ್ವಿ ಏರ್ಪೋರ್ಟ್ಗೆ. ಯಾಕಂದ್ರೆ ನಾವು ಪ್ರತಿ ಸಲ ಹೋದಾಗ್ಲೂ ಗಡಿಬಿಡಿ ಗಡಿಬಿಡಿ ಲಾಸ್ಟ್ ಮಿನಿಟ್ ಅಲ್ಲಿ ನಾವು ಲಾಂಚ್ ಸಾರಿ ಏರ್ಪೋರ್ಟ್ಗೆ ಹೋಗ್ತೀವಿ. ಒನ್ ಅವರ್ ಟೂ ಅವರ್ ಈ ತರ ಇರೋವಾಗ ಯಾವಾಗ ಚೆಕ್ ಇನ್ ಆಗೋವಾಗ್ಲೂ ಗಡಿಬಿಡಿಯಲ್ಲಿ ಹೋಗ್ತೀವಿ. ಅದಕ್ಕೆ ಈ ಸಲ ಸ್ವಲ್ಪ ಸಂಡೇ ದಿನ ಸ್ವಲ್ಪ ಪೀಸ್ಫುಲ್ ಆಗಿ ಹೋಗೋಣ ಅಂತ ಹೇಳಿ ಅನ್ಕೊಂಡು ಅದ್ರಲ್ಲಿ ನಾವ್ ಇಬ್ರೇ ಇದ್ವಿ. ಹಾಗಾಗಿ ಲಾಂಚ್ ಆಕ್ಸೆಸ್ ಮಾಡೋಣ ರೀ ಅಂತ ಹೇಳಿ ಹೋದ್ವಿ. ಸೊ ನಾನೇನ್ ಮಾಡಿದೀನಿ, ನನ್ನ ಕಾರ್ಡಲ್ಲಿ ಬೆಳಿಗ್ಗೆಯಿಂದೆಲ್ಲ ಯೂಸ್ ಮಾಡಿದ್ನಲ್ಲ, ಸೊ ನನ್ನ ಕಾರ್ಡನ್ನ ನಾನೆಲ್ಲ ಟ್ರಾವೆಲ್ಗಂತಾನೆ ಬೇರೆ ಬ್ಯಾಗ್ ಇಟ್ಕೊಂಡಿದ್ದೆ. ಸೊ ಆ ಬ್ಯಾಗಲ್ಲಿ ಎಲ್ಲ ಇಟ್ಬಿಟ್ಟು ನನ್ ಬೆಳಗ್ಗೆಯಿಂದೆಲ್ಲ ಎಕ್ಸ್ಪೆನ್ಸಸ್ಗಂತ ನನ್ನ ಕಾರ್ಡ್ ಯೂಸ್ ಮಾಡಿದ್ನಲ್ಲ, ಆ ಕಾರ್ಡ್ನ ಇನ್ನೊಂದು ಬ್ಯಾಗಲ್ಲಿ ಇಟ್ಟು ಅಲ್ಲೇ ಬಂದ್ಬಿಟ್ಟಿದ್ದೀನಿ. ಸೊ ನಚ್ಚಿ ಕಾರ್ಡ್ ಒಂದೇ ಇದ್ದಿದ್ದು. ಸೊ ಅವ್ರಿಗೆ ಅದು ಆಕ್ಸೆಸ್ ಸಿಕ್ತು. ಅದನ್ನ ಎರಡ್ ಕಾರ್ಡ್ ಇತ್ತು, ಬಟ್ ಅದೆರಡರಲ್ಲಿ ಅವರು ಕೂಡ ಒಂದೊಂದು ಮನೇಲಿ ಇಟ್ಬಿಟ್ಟು ಬಂದಿದ್ರು, ಇನ್ನೊಂದು ಅಷ್ಟೇ ತಗೊಂಬಂದ್ರೆ. ಬಟ್ ಇನ್ನೊಂದು ಕಾರ್ಡ್ ಅದಕ್ಕೆ ಅದು ಆ ಆಕ್ಸೆಸ್ ಇರ್ಲಿಲ್ಲ. ಸೊ ಹಾಗಾಗಿ ನಾವಿಬ್ರು ಕಾರ್ಡ್ ಒಂದೊಂದ್ ಕಾರ್ಡ್ ಮನೇಲೇ ಇಟ್ಟಿದ್ರಿಂದ ಅವ್ರದ್ದು ಒಂದ್ ಕಾರ್ಡಲ್ಲಿ ಅಷ್ಟೇ ಎಕ್ಸಸ್ ಆಯ್ತು. ಸೊ ಹಾಗಾಗಿ ನಚ್ಚಿ ಮಾತ್ರ ಲಾಂಚ್ ಆಕ್ಸೆಸ್ ಮಾಡಿ ಬಂದ್ರು. ಸೊ ಅವ್ರಿಗೆ ಹೋಗಕ್ ಇಷ್ಟನೂ ಇಲ್ಲ, ನಾನು ಹೋಗಲ್ಲ ನೀನು ಬಾ ಅಂತ. ಇಬ್ರು ಹೋಗೋದ್ ಬೇಡ ಬಿಡು, ಯಾರಿಗಾದ್ರೂ ಕೊಟ್ಬಿಡೋಣ, let them go ಅಂತ ಹೇಳಿದ್ರು. ನಾನಂದ್ರೆ ಏನಕ್ಕೆ ಹೋಗ್ಬೇಕು, ಇಬ್ರು ಯಾಕೆ ಮಿಸ್ ಮಾಡ್ಬೇಕು, ನೀವ್ ಇಲ್ಲಿ ಹೋಗಿ ನಾನು ಸ್ಟಾರ್ ಬಕ್ಸ್ಗೆ ಹೋಗ್ತೀನಿ, ಅಲ್ಲೇ ಏನಾದ್ರು ತಿನ್ಕೊಂಡ್ ಬರ್ತೀನಿ ಅಂತ ನಾನು ಅಂತ ಹೇಳಿ ಸರಿ ಅವ್ರು ಹೋಗಿ ಎಲ್ಲ ಇದ್ ಮಾಡಿದ್ರು. ಫುಡ್ ಅಂತೂ ತುಂಬಾ ಚೆನ್ನಾಗಿದೆ ಆಸ್ ಯೂಶುವಲ್ ಅಂತ ಹೇಳ್ತಾ ಇದ್ರು. ಇವನ್ ಡ್ರಿಂಕ್ಸ್ ಎಲ್ಲ ಅದನ್ನು ಇರುತ್ತಲ್ಲ ಅದನ್ನು ಇತ್ತು, ಬಟ್ ಇವ್ರೇನು ತಗೊಳಲ್ಲ. ಸೊ ಹಾಗಾಗಿ ಅಲ್ಲಿರೋ ಕೂಪನ್ ಯಾರು ಇಸ್ಕೊಳ್ಳಲ್ಲ, ಅಲ್ಲೆಲ್ಲ ಎಲ್ಲಾರು ಅದೇ ಒಂದು ಇದ್ರಲ್ಲಿ ಇರ್ತಾರಲ್ವಾ. ಸೊ ಅಲ್ಲಿ ಸುಮ್ನೆ ಅವ್ರ ಅದನ್ನ ಅಲ್ಲೇ ಡಸ್ಟ್ಬಿನ್ ಅಲ್ಲಿ ಹಾಕ್ಬಿಟ್ಟು ಬಂದ್ರು ಅಂತ ಹೇಳ್ತಾ ಇದ್ರು. ಸೊ ನೋಡಿ ಅವ್ರಿಗೆ ತುಂಬಾ ಇಷ್ಟ ಆಗಿದಂದ್ರೆ ಡೆಸರ್ಟ್ಸ್ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ತುಂಬಾ ವೆರೈಟೀಸ್ ಇತ್ತು ಅಂತ ಹೇಳಿದ್ರು. ಹಾಗಾಗಿ ನನ್ಗೂ ಅನ್ಸ್ಕೊಂಡ್ ಅಯ್ಯೋ ನನ್ಗೂ ಏನಾದ್ರು ತಗೊಂಬ, ನನ್ಗೂ ಪಾಪ ಅವ್ರೊಂದು ಆಪಲ್ ತಗೊಂಡ್ ಬಂದಿದ್ರು. ಆ ಆಪಲ್ ತಗೊಂಡ್ ಬಂದಿದ್ರು, ಆ ಚೆನ್ನಾಗಿತ್ತು. ಅಂದ್ರೆ ಆಪಲ್ ಏನ್ ಆಸ್ ಯೂಶುವಲ್ ಚೆನ್ನಾಗೇ ಇರುತ್ತೆ. ಆ ನನ್ಗೇನಂತ ಫ್ರೂಟ್ಸ್ ಅಲ್ಲಿ ಏನಂತ ಆಸಕ್ತಿ ಇಲ್ಲ. ಸೊ ಬಟ್ ಅಲ್ಲಿಂದ ಏನು ತಗೊಳಂಗೂ ಇಲ್ಲ. ಸೊ ಹಂಗಾಗಿ ಇವ್ರು ಮಾತ್ರ ತಿಂದು ಬಂದ್ರು. ಸೊ ಆಸ್ ಯೂಶುವಲ್ ತುಂಬಾ ಚೆನ್ನಾಗೆಲ್ಲ ಆಯ್ತು. ಅಷ್ಟ್ರೊಳಗೆ ನನ್ನ ಫ್ರೆಂಡ್ಸ್ ಕೂಡ, ನಾನು ಹೋಗೋ ಪ್ಲೇಸ್ಗೆ ನನ್ನ ಇನ್ನ ಇಬ್ರು ಫ್ರೆಂಡ್ಸ್ ಕೂಡ ಜಾಯ್ನ್ ಆಗಿದ್ರು, ಅವ್ರ ಫ್ಯಾಮಿಲಿ ಕೂಡ. ಸೊ ಅಷ್ಟ್ರೊಳಗೆ ಇವರೆಲ್ಲ ಲಾಂಚ್ ಇಂದ ಬರೋ ಅಷ್ಟ್ರೊಳಗಡೆ ಲಂಚ್ ಸಾರಿ ಡಿನ್ನರ್ ಎಲ್ಲ ಮುಗಿಸ್ ಬರೋ ಅಷ್ಟ್ರೊಳಗಡೆ ಅವರು ಕೂಡ ಬಂದ್ರು. ಸೊ ನಾವೆಲ್ಲ ಒಟ್ಟಿಗೆ ಆಮೇಲಿಂದ ಗೇಟ್ಸ್ಗೆ ಎಂಟ್ರಿ ಕೊಟ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಆನ್ the way ಹೋಗ್ತಾ ಡ್ಯೂಟಿ ಫ್ರೀನಲ್ಲಿ ಒಂದು ಬಾಟಲ್ ನ ನೋಡ್ದೆ, ಅದು ಎಷ್ಟಿದು one lakh seventy five thousand ಇದೆ. ನನ್ಗದು ಶಾಕ್ ಅಂತ ಅನ್ಸ್ದು, ಏನ್ ಇಷ್ಟೊಂದು ಎಕ್ಸ್ಪೆನ್ಸಿವ್ ಇರೋದಿರುತ್ತಾ ಅಂತ ಹೇಳ್ಬಿಟ್ಟು. ನೋಡಿ ಇದು ಬಾಟಲ್ ಬಂದ್ಬಿಟ್ಟು one lakh seventy five thousand ಅಂತ. ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ, ನನ್ನ ಫ್ರೆಂಡ್ ಹೇಳ್ತಾ ಇದ್ರು ಇದನ್ನ ಇದನ್ನ ಇಷ್ಟು ಇರೋದು ತುಂಬಾ ಹಳೇದ್ ಹಳೇದಾಗ್ತಾ ಆಗ್ತಾ ಅದಕ್ಕೆ ತುಂಬಾ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಸೊ ನಾನಂದೆ ಒಬ್ಬ ಹಾಗಂತ ಅದನ್ನ ಎಷ್ಟು ವರ್ಷ ಇಟ್ಕೊಂಡು ಕುಡಿತಾರೆ ಇದೇನೋ one lakh seventy five thousand ಅಂತ ಹೇಳ್ತಾ ಹೇಳ್ಕೊಂಡ್ ಬಂದೆ. ಸೊ ನಮ್ದು ಫ್ಲೈಟ್ ಇದ್ದಿದ್ದು ಒನ್ ಓ ಕ್ಲಾಕ್ ಇದ್ದಿದ್ದು, almost six hours journey. So ಇಲ್ಲಿ ಒನ್ ಓ ಕ್ಲಾಕ್ ಆದ್ರೆ ಅಲ್ಲಿಗೆ ಆ ಕಂಟ್ರಿ ನಾವು ಬೆಳಗ್ಗೆ ಹತ್ತು ಗಂಟೆಗೇನೋ ರೀಚ್ ಆಗ್ತೀವಿ ಅಂತ ಇದ್ದಿದ್ದು. ಸೊ ಅದೇ ರೀತಿನೇ ಹೋದ್ವಿ. ಸೊ ಬೆಳಿಗ್ಗೆನೆ ಎದ್ದು ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನೀರ್ ಕುಡಿಯೋದ್ರಿಂದ ನಮ್ದು ಹಾಟ್ ವಾಟರ್ ಕುಡಿಯೋದ್ರಿಂದ ಸ್ಟಾರ್ಟ್ ಆಯ್ತು. ಸೊ ನಾನು ಅದೇ ಹೇಳ್ತಾ ಇದ್ದೆ, ನೋಡಿ ಎಷ್ಟು ಬಿಸಿಲು ಬಂದಿದೆ, ಫುಲ್ ಸಮುದ್ರದ ಮೇಲೆ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಆಸ್ ಯೂಶುವಲ್ ಇಲ್ಲಿ ಹೋಗೋದಕ್ಕೆ ಆನ್ ಅರೈವಲ್ ವೀಸಾ ಇದೆ. ಸೊ ಹಾಗಾಗಿ ನಮ್ದು ಆನ್ ಅರೈವಲ್ ವೀಸಾ ಇತ್ತು. ಸೊ ನಿಮ್ಗಿದೆಲ್ಲ ಗೊತ್ತಾಗುತ್ತೆ ನಾವು ಈ ಫ್ಲವರ್ ಎಲ್ಲ ಹಾಕೊಂಡಿರೋದು ನೋಡಿದಾಗ ನಾವ್ ಯಾವ ಕಂಟ್ರಿಗೆ ಹೋಗ್ತಾ ಇರ್ಬೋದು ಅಂತ ಮೇ ಬಿ ನೀವು ಗೆಸ್ ಮಾಡಿರ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಇದು ನಮ್ದು ಫೈವ್ ಡೇಸ್ ಟ್ರಿಪ್ ಆಗಿತ್ತು. ಸೊ ಕಿಡ್ಸ್ ಇರ್ಲಿಲ್ಲ, ಬರೇ ನಾವ್ ಅಷ್ಟೇನೆ ಹೋಗಿದ್ದು.
ನಾನು ನಿಮಗೆ ಟ್ರಿಪ್ದು ಡೀಟೇಲ್ಸು, ಏನು ಕಾಸ್ಟ್ ಆಯಿತು, ಎಷ್ಟು ದಿನ ನಾವಿದ್ವಿ, ಏನು ಫ್ಲೈಟ್ ಚಾರ್ಜಸ್ ಏನಾಯಿತು ಎಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಪ್ಲೇಸಸ್ ಎಲ್ಲ ಇವತ್ತು ಜಸ್ಟ್ ನಂದು ಪ್ರಿಪ್ರೇಷನ್ಸ್ ನಾನು ಹೇಗೆ ಲಾ ಅಂದರೆ ಅಲ್ಲಿ ಟ್ರಿಪ್ ಹೇಗೆ ಹೋದ್ವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಮೀನ್ ವೈಲ್ ನಾವು ಹೋಟೆಲ್ಗೆ ಚೆಕ್ ಇನ್ ಆದ್ವಿ. ಅಂದರೆ ನಾವು ಏರ್ಪೋರ್ಟಿಂದ ಡೈರೆಕ್ಟ್ ನಾವು ಲಂಚ್ಗೆ ಹೋದ್ವಿ, because ನಮಗೆ ಬ್ರೇಕ್ಫಾಸ್ಟ್ ಕೂಡ ಸರಿಗಾಗಿರ್ಲಿಲ್ಲ ಬೆಳಿಗ್ಗೆ. ಯಾಕೆಂದ್ರೆ ಅಲ್ಲಿ ಆನ್ ಅರೈವಲ್ ವೀಸಾ ಸ್ವಲ್ಪ ಸ್ವಲ್ಪ ಒಂದು ಒನ್ ಅವರ್ ಟೂ ಅವರ್ ಏನೇ ಆಯ್ತು ಅಂತಾನೆ ಹೇಳ್ಬೋದು. Because ಅಲ್ಲಿ ಸ್ಕ್ಯಾನ್ ಮಾಡಿ ಒಬ್ಬೊಬ್ಬರ ಇಂಡಿವಿಜುವಲ್ ಆಗಿ ಅಪ್ಡೇಟ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ನಮ್ಗೆ ತುಂಬಾ ಟೈಮ್ ಆಯಿತು. ಸೊ ಹಾಗಾಗಿ ಒಟ್ಟಿಗೆ ನಾವು ಲಂಚ್ ಮುಗಿಸಿ ಹೋಟೆಲ್ಗೆ ಚೆಕ್ ಇನ್ ಆದ್ವಿ. ಸೊ ನಮ್ದು ಆಕ್ಚುಲಿ ಚೆಕ್ ಇನ್ ಟೈಮ್ ಬಂದ್ಬಿಟ್ಟು ಟೂ ಓ ಕ್ಲಾಕ್ ಇತ್ತು. ಬಟ್ ಎಲ್ಲ ನಾವು ಸ್ವಲ್ಪ ಬೇಗನೆ ಹೋದ್ವಿ, like one thirty one forty ಥರ. ಹಾಗಾದ್ ಹಾಗಾಗಿ ಅವ್ರು ಇನ್ನೂ ಒಂದು ಟೆನ್ ಮಿನಿಟ್ಸ್ ನಮ್ಮನ್ನ ವೆಯ್ಟ್ ಮಾಡಿಸಿದ್ರು. ಸೊ ಇನ್ ಮೀನ್ ವೈಲ್ ನಾವು welcome drink ಎಲ್ಲ ತೊಗೊಂಡು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಆಗ ಟೈಮಲ್ಲಿ ಅವರು ನಮಗೆ ಕೀ ಕೊಟ್ಟರು. ಸೊ ನಾವು ತ್ರೀ ಓ ಕ್ಲಾಕ್ ಹತ್ರ ನಾವು ಚೆಕ್ ಇನ್ ಆದ್ವಿ. ಯೂಶಲಿ ಅಲ್ಲಿ ಚೆಕ್ ಇನ್ ಆಗೋದು ತ್ರೀ ಓ ಕ್ಲಾಕ್ ಅಂತ ಇದೆ. ಕೆಲವು ಹೋಟೆಲ್ಸಲ್ಲಿ ಟ್ವೆಲ್ ಇರುತ್ತೆ, ಕೆಲವು ಹೋಟೆಲ್ಸಲ್ಲಿ ಟೂ ಇರುತ್ತೆ. It's depend on their timings ಅಂತಲೇ ಹೇಳ್ಬೋದು. ಬಟ್ ನಾವಂತೂ ಫುಲ್ ಟಯರ್ಡ್ ಆಗಿದ್ವಿ, ಏಕೆಂದರೆ ಆಲ್ಮೋಸ್ಟ್ ಹೋಲ್ ನೈಟ್ ನಾವು ಟ್ರಾವೆಲ್ ಮಾಡಿದ್ದು, more than six and half hours journey ಆಗಿದ್ರಿಂದ ಫುಲ್ ಟಯರ್ಡ್ ಆಗಿದ್ವಿ ಅಂತಾನೆ ಹೇಳ್ಬೋದು. ನಾವು ಬೇರೆ ಲಿಫ್ಟ್ ಈ ಕಡೆ ತೊಗೊಂಡ್ವಿ, ಇದು ತುಂಬಾ ದೊಡ್ಡದಿತ್ತು ಹೋಟೆಲ್ಲು. ಸೊ ಕಾರಿಡಾರ್, ಈ ಕಾರಿಡಾರಿಂದ ಆ ಕಾರಿಡಾರ್ ನಡ್ಕೊಂಡು ಹೋಗೋದೇ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. Because first time ಅಲ್ಲ ಅದು, ಫಸ್ಟ್ ಒನ್ ರೌಂಡ್ ಗೊತ್ತಾದ್ರೆ ನೆಕ್ಸ್ಟ್ ಟೈಮಿಂದ ಎಲ್ಲೆಲ್ಲಿ ಆಕ್ಸೆಸ್ ಇದೆ ಅನ್ನೋದು ಈಸಿಯಾಗಿ ಗೊತ್ತಾಗ್ಬಿಡತ್ತೆ. ಸೊ ಇದು ನೋಡಿ ನಮ್ಮ ರೂಮ್ ಎಂಟ್ರಿ ಆದ್ವಿ. ಸೊ ರೂಮ್ ಆಸ್ ಯೂಶುವಲ್ ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಫೈವ್ ಸ್ಟಾರ್ ಲುಕ್ ಅಂದ್ರೆ ಗೊತ್ತೇ ಇರುತ್ತಲ್ಲ, ಎಲ್ಲ ತುಂಬಾ ಅಮ್ಯುನಿಟೀಸ್ ಎಲ್ಲ basic needs ಏನ್ ಬೇಕೆಲ್ಲಾನು ತುಂಬಾ ಚೆನ್ನಾಗೇನೆ ಇತ್ತು.
With all
ಇದು ನಮ್ದು ರೂಮ್ ಇಂಟ್ ಏನದು ರೂಮ್ ಟೂರ್ ಅಂತಾನೆ ಹೇಳ್ಬೋದು. ಸೊ ವಿತ್ ಒನ್ ಬಾಲ್ಕನಿ, ಒಂದು ಒನ್ ಟಿವಿ ಎಲ್ಲ ಇತ್ತು. ಹಾಗೇನೆ ಮೇನ್ ಬೇಸಿಕ್ ಆಗಿ ಏನ್ ಬೇಕೆಲ್ಲಾನು ಚೆನ್ನಾಗಿತ್ತು. ಆಸ್ ಯೂಶುವಲ್ ವಾರ್ಡ್ರೋಬ್ಸ್, ಸ್ಟೋರೇಜ್ ಎಲ್ಲ ಇತ್ತು. ಲೈಕ್ ಮಾಮೂಲಿ ಕಾಫಿ ಸ್ಟೋರೇ ಕಾಫಿದೇನು ಮೆಷಿನ್ ಇತ್ತು ಅದಿತ್ತು. ಮತ್ತೆ ಲೈಕ್ ಏನಾದ್ರು ಎಮರ್ಜೆನ್ಸಿಗಂತ ಹೇಳ್ಬಿಟ್ಟು ಅಲ್ಲಿ ಆಲ್ಮೋಸ್ಟ್ ಅಲಾರಾಮ್ಸ್ ಎಲ್ಲಾನು ಇತ್ತು. ಅಲಾಂಗ್ ವಿತ್ that torch ಕೂಡ ಇದೆ. ಅಂಡ್ ಇನ್ನೇನು ಲೈಕ್ ಫ್ರಿಡ್ಜ್ ಅಲ್ಲಿ ಏನೆಲ್ಲ ಸ್ವಲ್ಪ ಬೇಸಿಕ್ ಥಿಂಗ್ಸ್ ಎಲ್ಲ ಆಯ್ತು. ಸೊ ನಾವೆಲ್ಲೇ ಹೋಗ್ಲಿ ನಮ್ಮ ಕನ್ನಡ ಹಾಡನ್ನ ನಾವು ಬಿಡಕ್ಕಾಗದ. ಸೊ ನನ್ನಂತೂ ಮೋಸ್ಟ್ ಫೇವ್ರೆಟ್ ಸಂಜಿತ್ ಹೆಗ್ಡೆ ಸಾಂಗ್ನ ಹಾಕೊಂಡು ನಾನು ಫ್ರೆಶ್ ಅಪ್ ಆಗೋದಕ್ಕಂತ ಹೋದೆ. ಸೊ ನಚ್ಚಿ ಆಲ್ರೆಡಿ ಅವ್ರು ಮಲ್ಕೊಂಡ್ಬಿಟ್ಟಿದ್ರು. ಸೌಂಡ್ ಕಡಿಮೆ ಹಾಕಮ್ಮ, ಸೌಂಡ್ ಕಡಿಮೆ ಹಾಕಮ್ಮ ಅಂತ ಅಲ್ಲೂ ಹೇಳ್ತಾ ಇದ್ರು. ಸೊ ಅವ್ರ ಪಾಡ್ಗೆ ಅವ್ರು ಮಲ್ಗಿರ್ಲಿ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಹೋದೆ. ಸೊ ಆದ್ರೂ ಮೈಲ್ಡ್ ಆಗಿ ಮ್ಯೂಸಿಕ್ ಕೊಟ್ಬಿಟ್ಟು ಹೋಗಿದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು ಅಂತಾನೆ ಹೇಳ್ಬೋದು. ಏಕೆಂದ್ರೆ ಹೋಲ್ ನೈಟ್ ನಾವು ಟ್ರಾವೆಲ್ ಮಾಡಿದ್ದಕ್ಕೆ ಆ್ಯಂಡ್ ಬ್ರೇಕ್ಫಾಸ್ಟ್, ಲಂಚ್, ಬ್ರಂಚ್ ಎಲ್ಲ ಒಟ್ಟೊಟ್ಟಿಗೆ ಥರ ಆಗಿದ್ದಕ್ಕೆ ಒಂಥರ ತುಂಬ ಅದು ಫ್ರೆಶ್ ಅಪ್ ಆಗಿದ್ದು ಒಂಥರ ತುಂಬ ರಿಲ್ಯಾಕ್ಸ್ ಅಂತಾನೆ ಅನಿಸ್ತು. ಆ್ಯಕ್ಚುಲಿ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂದ್ಕೊಂಡೆ, ಬಟ್ ನೆಕ್ಸ್ಟ್ ನಮ್ಮದು ಐಟನರಿ ಇದಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗಲಿಲ್ಲ. ಸರಿ, ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೂ ಫೋರ್ ಫೈವ್ ಡೇಸ್ ಇದ್ದೇ ಇರ್ತೀವಿ, ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನನ್ನ ಟ್ರಿಪ್ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು ಏನು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಮುಂದಿನ ವ್ಲಾಗಲ್ಲಿ ಎಲ್ಲ ನಾವೆಲ್ಲೆಲ್ಲಿ ಹೋಗಿ ಹೋಗ್ತಾ ಇದ್ದೀವಿ, ಅಲ್ಲಿದ್ದು ಪ್ಲೇಸ್ ಡೀಟೇಲ್ಸು ಮತ್ತು ನನ್ನ ಟ್ರಿಪ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. Thanks for watching.